ರೀ ನಮ್ಮ ಮಂದಿಗೆಲ್ಲ ನಮಸ್ಕಾರ. ನೋಡ್ರಿ, ಪ್ರತಿ ವರ್ಷ ಏನು ಮಾಡ್ತಿದ್ದೇವೆ ರೀ, ಚಾಟ್ನಿ ಮಾಡೋದು ಬಳಕ ಏನಾಗ್ತಿತ್ತು, ಮಳೆ ಆಗಿಬಿಡ್ತಿತ್ತು ರೀ. ಚಾಟ್ನಿ ಮಾಡೋ ಮೊಮೆಂಟ್ನಾಗರೇ ಮಳೆ ಆಗಿಬಿಡ್ತಿತ್ತು. ಆಮೇಲೆ ಮಳೆ ಆದ ಬಳಿಕರೇ ಇದು ನಮ್ಮ ಚಾಟ್ನಿ ಆದ ಬಳಿಕರೇ ಮಳೆ ಆಗ್ತಿತ್ತು, ಇಲ್ಲ ಪ್ಲಾಟ್ ಒಡೆ ಮುಂದರೆ ಮಳೆ ಆಗ್ತಿತ್ತು. ಆಮೇಲೆ ಪ್ರತಿ ವರ್ಷ ನೀರು ಯಥೇಚ್ಛವಾಗಿ ಇರ್ತೀವಿ ರೀ, ಯಾವುದು ಟೆನ್ಷನ್ ಇರ್ತೈತೆ. ಡೈಲಿ ಒಂದು ದಿನ ಬಿಟ್ಟು ಒಂದು ದಿನ ಎರಡು ತಾಸು ಒಂದೂವರೆ ತಾಸು ಒಂದು ಸ್ವಲ್ಪ ಮಳೆ ಆಗಿ ಹೋಗಿಬಿಡ್ತಿತ್ತು. ಹಿಂಗಾಗಿ ನಮಗೆ ಜಲ್ದಿ ಏನದ ಇದು ಬಂದುಬಿಡ್ತಿತ್ತು ರೀ, ಕುಳಿ ಬಂದುಬಿಡ್ತಿತ್ತು. ಶೆಂಡ ಸಬ್ ಚಿಗಿತು ಬಂದು ಜಲ್ದಿ ಇಪ್ಪತ್ತ ನಾಲ್ಕು ದಿವ್ಸ ಹಿಡ್ಕೊಂಡ್ರಿ, ಇಪ್ಪತ್ತಾರು ಏಳು ದಿವ್ಸನಾಗ ಕ್ಲೋಸ್ ಮಾಡಿ ನಾವು ಇಪ್ಪತ್ತೆಂಟು ದಿವ್ಸಕ್ಕೆ ಸಿಕ್ ಲಿವೇಶನ್ ನೋಡ್ಕೊಂಡು ನಾವು ಮುಂದೆ ಗರ್ಭಿಣ ಔಷಧಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಿದ್ದೀವಿ. ಈ ವರ್ಷ ಏನಾಗ್ಬಿಟ್ಟದ್ರಿ, ಟೆಂಪ್ರೇಚರು ಕಡಿಮೆ ಇರ್ತಿತ್ತು, ನಲ್ವತ್ತು ಮೂವತ್ತೆಂಟು ಆಮೇಲೆ ಮೂವತ್ತೊಂಬತ್ತು ಆಮೇಲೆ ಈ ಕಡೆನೇ ಇರ್ತಿತ್ತು. ನಲ್ವತ್ತೊಂದು ನಲ್ವತ್ತೆರಡು ಇದ್ರೆ ಒಂದು ಥೋಡೆ ದಿನ ಇರ್ತಿತ್ತು ರೀ, ಒಂದು ದಿವಸ ಎರಡು ದಿವಸ ಹಿಂಗೆ ಇರ್ತಿತ್ತು, ಮತ್ತು ಅದು ಯಥಾಸ್ಥಿತಿ ಕಡಿಮೆ ಆಕ್ಕೊಂತ ಹೋಗ್ಬಿಡ್ತಿತ್ತು. ಈಗ ಏನಾಗ್ಬಿಡ್ತು ರೀ, ಈ ವರ್ಷ ನಲ್ವತ್ತೆರಡು ಮ್ಯಾಲೆ ಮೇಲ್ಪಟ್ಟ ಒಟ್ಟು ನಲ್ವತ್ತೆರಡರ ತಳಗೆ ಒಟ್ಟು ಟೆಂಪ್ರೇಚರ್ ಇಳೀಲಿಲ್ಲ. ಇದು ಮಿನಿಮಮ್ ಒಂದು ಇಪ್ಪತ್ತು ದಿವಸ ನಾವು ಚಾಟ್ನಿ ಆದ ಬಳಿಕೆ ರೀ ಈ ಥರ ಬಿಸಿಲು ಬಂದುಬಿಡ್ತು. ನಾವು ಏನು ನೀರು ಅದ ಮೊದಲೇ ನೀರಿನ ಪ್ರಮಾಣ ಕಡಿಮೆ ಅಂತ ನಾ ಅಕ್ಟೋಬರ್ ಹಿಡ್ಕೊಂಡು ಹೇಳ್ಕೊತೇ ಬಂದೀನಿ ರೀ. ಅಷ್ಟು ನೀರಿನ ಒಳಗೆ ನನಗೆ ಒಟ್ಟು ಮ್ಯಾನೇಜ್ ಆಗಲಿಲ್ಲ. ಆದರೂ ನಂದೇನದ ಯಾ ದೇವ್ರ ಆಶೀರ್ವಾದೋ ಅಥವಾ ನಿಮ್ಮ ಆಶೀರ್ವಾದೋ ನನಗೆ ಗೊತ್ತಿಲ್ಲ ರೀ, ಏನದ ಪ್ಲಾಟ್ ಅಟ್ಟೆ ನೀರಿನ ಮೇಲೆ ಒಡೆದು ಬಂದುಬಿಡ್ತೀರಿ ನನಗೆ. ಈ ರೀತಿ ಒಡೆದು ಬಂದುಬಿಟ್ಟದ ನೋಡಿರಿ. ಇವತ್ತಿಗೆ ಮೂವತ್ತೆರಡು ದಿವಸ ಆಗ್ಯದ ರೀ ನನ್ನ ಪ್ಲಾಟ್. ಯಾಕಂತಂದ್ರೆ ನಾ ಎರಡು ದಿವ್ಸ ಹಿಂದೆ ವಾನ್ಸ್ ತೆಗಿಬೇಕಾಗಿತ್ತು. ಈ ಮಳೆ ಬತ್ತಲ್ರಿ, ಮಳೆ ಸ್ವಲ್ಪ ಲೇಬರು ಹಂಗೆ ಹಿಂಗೆ ಹೆಚ್ಚು ಕಡಿಮೆ ಆಗಿ ಅವ್ರು ಇನ್ನೊಂದು ಪ್ಲಾಟ್ನಾಗ ವಾನ್ಸ್ ತೆಗಿಯಕ್ಕೆ ಹೋಗ್ಯಾರ. ಅವ್ರದ್ದು ಮುಗಿಸಿ ನನ್ನ ಕಡೆ ಬರ್ಬೇಕಾದ್ರೆ ಮಳೆ ಸಲುವಾಗಿ ಅವರಲ್ಲಿ ಎರಡು ದಿನ ಅಥವಾ ನಾಲ್ಕು ದಿನ ಲೇಟ್ ಆಗಿಬಿಡ್ತು ರೀ. ನನ್ನಲ್ಲಿ ಏನದ ಎರಡು ಮೂರು ದಿವಸ ಲೇಟ್ ಆಯಿತು. ನಾವು ವಾನ್ಸ್ ತೆಗಿಲಿಕ್ಕೆ ಏನದ ಈಗ ರೆಡಿ ಮಾಡ್ಕೊಂಡೀನಿ ರೀ. ಈಗ ಪ್ರತಿ ವರ್ಷವೂ ವಾನ್ಸ್ ತೆಗಿತೇವೆ ರೀ, ಈ ವರ್ಷವೂ ಒಂದು ವಾನ್ಸ್ ತೆಗಿತೀವಿ. ಇದು ಯಾವ ರೀತಿ ತೆಗಿತೀವಿ, ಹೆಂಗೆ ತೆಗಿತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ರೀ. ಯಾಕಂತಂದ್ರೆ ನನ್ನ ಗಿಡದ ಕೆಪ್ಯಾಸಿಟಿ, ನನಗೆ ನನ್ನಲ್ಲಿ ಇದ್ದಂಥ ನೀರಿನ ಪ್ರಮಾಣ, ಆಮೇಲೆ ನಾವು ಹಾಕುವಂಥ ಗೊಬ್ಬರಗಳ ಪ್ರಮಾಣ, ಇದು ಎಲ್ಲವನ್ನು ಈಗ ಸದ್ಯಕ್ಕೆ ಬಿಸಿಲ್ಗದ ಅದ್ರ ತ ಅದ್ರಾಗಿ ಕಂಟ್ರೋಲ್ ಆಗಬೇಕು. ಇದರಿಂದ ನಮ್ಮ ಕಡ್ಡಿ ಯಾವುದೇ ರೀತಿಯಾಗಿ ತೊಂದರೆ ಆಗ್ಲಾರಂಗೆ ನಮ್ಮ ಕಡ್ಡಿ ಬೆಳಿಬೇಕು, ಹೆಲ್ದಿಯಾಗಿ ಆರಾಮಾಗಿ ಕಡ್ಡಿ ಬೆಳೆದು ನಮ್ದು ಏನದ ಮತ್ತು ಯಥಾಸ್ಥಿತಿ ನಮ್ಮ ಕಡ್ಡಿಗೆ ನಾಲ್ಕು ಐದು ಗೊನೆ ಬರಲೇಬೇಕದು. ಆ ರೀತಿ ಪ್ಲ್ಯಾನ್ ಹಾಕ್ಕೊಂಡು ನಾವೇನದ ವಾನ್ಸ್ ತಗೊಂಡು ಬಿಟ್ಟೇವಂದ್ರೆ ಆಮೇಲೆ ಅವು ಕಡ್ಡಿ ತೆಗೆಯೋ ಮೆಥಡ್ ಅದಾವೆ ರೀ, ಆ ಮೆಥಡೇ ಫಾಲೋ ಮಾಡ್ಬೇಕು ನಾವು. ಸುಮ್ಮ ಬಡ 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 ತಕ್ಕೋತ ಹೋಗಿ ಶೆಂಡ ಹೊಡ್ಕೊಂಡು ಹೋಗ್ಬಿಟ್ರೆ ಕೆಲಸ ಆಗಂಗಿಲ್ಲ ರೀ. ಅದು ಒಂದು ಮೆಥಡ್ ಅದ, ಆ ಮೆಥಡ್ ಪ್ರಕಾರ ಕಡ್ಡಿ ತೆಗೆದೇವಂದ್ರೆ ಆಮೇಲೆ ಎಕ್ಸ್ಟ್ರಾ ಕಡ್ಡಿ ಮುಗಿದು ತಳಗಿನ ತಪ್ಪಲು ಮುಗಿದು. ಹೋದ ವರ್ಷ ಭಾಳಷ್ಟು ಜನ ರೈತರು ನನಗೆ ಫೋಟೋ ಮಾಡಿ ಮಾಡಿ ಕಳ್ಸ್ಯಾರ ರೀ. ಮೂರು ಎಲೆ ನಾಲ್ಕು ಎಲೆ ತೆಗೆಯೋದು, ಅದ್ರ ಮೇಲೆ ಐದು ಎಲೆ ಇಟ್ಬಿಡೋದು. ಹಿಂಗೆ ಭಾಳ ಇದು ಮಾಡ್ಯಾರ. ಆ ರೀತಿ ಮಾಡೋದ್ರಿಂದ ನಮಗೆ ತೊಂದರೆ ಅದ, ಮತ್ತು ಯಾರಿಗೂ ತೊಂದರೆ ಇಲ್ಲ. ಅಕ್ಟೋಬರ್ದಾಗ ಚಾಟ್ನಿ ಹೊಡೆದಿರ್ತೀವಿ ರೀ, ನಮ್ಗೆ ಸಬ್ಸ್ಕೆನ್ ಮೇಲೆ ಮೂರು ಕಣ್ಣ ನಾಲ್ಕು ಕಣ್ಣ ಬೇಕು. ಆ ಚಾಟ್ನಿ ಮಾಡಿಬಿಡ್ತೀವಿ. ಆ ಟೈಮ್ದಾಗ ಮಳೆ ಇರ್ತದೆ, ವಾತಾವರಣ ಸ್ವಲ್ಪ ಅಕ್ಟೋಬರ್ದಾಗ ಹೀಟು ಇರ್ತದೆ, ಕೋಲ್ಡು ಇರ್ತದೆ, ಎರಡೂ ಥರ ಮಳೆ ಜೋರು ಇರ್ತದೆ. ನಾವು ನಮ್ಮ ಪ್ಲಾಟ್ ಶಿಸ್ತಿನಾಗ ಒಡೆದು ಬರಲ್ಲ ಅಂದ್ರೆ ಗೊಬ್ಬರ ಹಾಕಿಬಿಟ್ಟಿರ್ತೀವಿ, ಇದ್ದ ಕಣ್ಣು ಎಲ್ಲ ಒಡೆದು ಬಂದುಬಿಡ್ತಾವೆ. ವಾಸ್ ತೆಗಿಯೋದು ನಮಗೆ ಹೈರಾಣ, ಆಮೇಲೆ ಪಡ ಭಾಳ ಗಡಿಚಾಗಿಬಿಡ್ತದೆ. ಹಂಗಾಗಿ ಏನಾಗ್ಬಿಡ್ತದೆ ರೀ, ಖರ್ಚು ಜಾಸ್ತಿ ಬಂದುಬಿಡ್ತದೆ, ಲಾಗೋಡಿ ಜಾಸ್ತಿ ಬಂದುಬಿಡ್ತದೆ. ಅದು ಸುಮ್ಮನೆ ಇಪ್ಪತ್ತೈದು ದಿನ ಅಥವಾ ಇಪ್ಪತ್ತು ದಿನ ಬೆಳೆಸಿ ಅದಕ್ಕೆ ಮುರಿದೋಗಿಸಿ ಬಿಡಬೇಕಲ್ಲ. ಆಮೇಲೆ ಈಗ ಸದ್ಯಕ್ಕೆ ಏಳು ಎಂಟು ಎಲೆ ಬೆಳೆಸಿ ಅದಕ್ಕೆ ಮತ್ತೆ ಶೇಂಡಾ ಹೊಡೆದು ಅದನ್ನು ಅಲ್ಲಿ ತನಕ ನಾವು ತಪ್ಪಲ ಕಾಪಾಡ್ಬೇಕು, ಆ ಕಡ್ಡಿನ ಕಾಪಾಡ್ಬೇಕು, ಮತ್ತೆ ಕಟ್ ಮಾಡಿ ಒಗಿಬೇಕು. ಇದೆಲ್ಲ ಸುಮ್ಮನೆ ತೊಂದರೆ ಅಲ್ಲ, ನಮ್ಗೆ ಹೈರಾಣ ಯಾಕೆ? ನಾವೇನದ ಕರೆಕ್ಟಾಗಿ ಪರ್ಫೆಕ್ಟಾಗಿ ನಮ್ಗೆ ಏಸ್ ಕಾಣಬೇಕಿಲ್ಲ ಅಟ್ಟೆ ಕಣ್ಣು ಬೆಳೆಸ್ಕೊಂಡು ಬಿಡಾಮ್ರಿ. ಅದು ಯಾವ ರೀತಿ ನಾವು ವಾಸ್ ತೆಗಿಯೋ ಮೆಥಡ ಹೆಂಗೆ ತೆಗಿಬೇಕು, ನಾವು ಯಾವ ರೀತಿ ಕಡ್ಡಿ ಮ್ಯಾಲೆ ಎಷ್ಟು ಇರಬೇಕು, ಈ ಆಮೇಲೆ ಈ ಕಡೆ ಉಲ್ಲಾಂಡ ಕೆಳಗೆ ಎಷ್ಟು ಇರಬೇಕು, ಆಮೇಲೆ ಏನದ ಹಿಂಗೆ ಜೋತಾಡ್ಸೋ ಕಡ್ಡಿಗಳು ಎಷ್ಟು ಇರಬೇಕು, ಇವೆಲ್ಲ ಪ್ಲ್ಯಾನ್ ಹಾಕ್ಕೊಂಡು ತೆಗ್ದೇವು ಅಂದ್ರೆ ಏನಾಗ್ಬಿಡ್ತದೆ ರೀ, ಎಲ್ಲ ಕಡೆ ಬೈಲು ಎದ್ದು ಬಿಡ್ತದೆ. ಆಮೇಲೆ ಗಡಿಚಾಗಂಗಿಲ್ಲ. ನಾವು ಅಕ್ಟೋಬರ್ ಟೈಮ್ದಾಗ ನೋಡಿದ್ರೆ ಭಾಳಷ್ಟು ರೈತರ ಪ್ಲಾಟ್ಗಳು ನೋಡ್ತೀನಿ ರೀ, ಒಳಗಿನ ಹೊಟ್ಟೆನ ಗೊನಿ ಅಂದರೆ ಇಲ್ಲಿ ಇರ್ತಾವಲ್ಲ ರೀ, ಅವು ಒಂದು ಗೊನಿನೇ ಇರಂಗಿಲ್ಲ. ಇಲ್ಲಿ ಏನು ಮಾರಿಗೆ ಇರ್ತಾವಲ್ಲ ಅದಷ್ಟೇ ಉಳ್ಕೊಂಡಿರ್ತಾವೆ. ನಮಗೆ ಒಳಗಿನ ಗೊನಿನೂ ಬೇಕು. ನಮಗೆ ಅತೀ ಕ್ವಾಲ್ಟಿ, ಅತೀ ಸೈನಿಂಗ, ಅತಿ ಕಲರ್ ಬರೋದೇ ಒಳಗಿಂದು ಹೊಟ್ಟೆನ ಮಾಲ್ ರೀ. ನಮ್ಗೆ ಒಳಗೆ ಏನು ತಂತಿ ಒಳಗಿರ್ತದಲ್ಲ ಅದು, ಅದನ್ನು ಕಾಪಾಡ್ಕೋಬೇಕಾದ್ರೆ ನಾವು ಈಗ ಕಡ್ಡಿಕಾಯಿ ಮೆಥಡ್ ಭಾಳ ಕರೆಕ್ಟಾಗಿ ಮಾಡ್ಕೋಬೇಕ್ರಿ. ಯಾವ ರೀತಿ ನಾವು ವಾಂಸ್ ತೆಗೆದು ಕಡ್ಡಿ ಯಾವ ರೀತಿ ಕಾಯ್ತೀನಿ ಅನ್ನೋದು ಒಂದು ಗಿಡ ಶಂಪಲ್ ನಿಮ್ಗೆ ತೆಗೆದು ತೋರಿಸ್ತೀನಿ ರೀ. ಆ ರೀತಿ ಅನ್ನೋದ ನಾವು ತಗೊಂಡಿರ್ತೀವಿ. ಒಂದು ವೇಳಕ್ಕೆ ಫೇಲ್ ಆಯ್ತು ಅಂತ ತಿಳ್ಕೊರಿ, ಜಾಸ್ತಿ ಕಡ್ಡಿ ಕಾಯ್ದ್ರೆ ಲೇಬರು ಹಿಂದಾಗಡೆ ಪರ್ಫೆಕ್ಟಾಗಿ ತೆಗೆಯುವಂಥ ಒಂದು ನಾಲ್ಕು ಜನ ಲೇಬರ್ನ ತಗೊಂಡು, ಅಥವಾ ನಾವು ಸ್ವಂತ ಅದು ಎರಡು ದಿನಕ್ಕೆ ನಾಲ್ಕು ದಿನ ಆಗಲ್ದು ಅಷ್ಟೇ ಲೇಬರ್ ತೊಗೊಂಡು ಎಲ್ಲ ಕಡ್ಡಿ ಮುಗಿಸಿ ಮುರಿಸಿ ನಮ್ಗೆ ಎಟ್ಟು ಬೇಕಲ್ಲ ಅಷ್ಟೇ ಕಡ್ಡಿ ಇಟ್ಕೊಳ್ಳೋದು. ಆಮೇಲೆ ನಂದೇನದ್ರಿ ಹತ್ತು ಫೂಟ ಐದು ಫೂಟ ಗಿಡ ಲೆಂತ್ ಅದ ರೀ ನಂದು. ಅದಕ್ಕೇನದ ನಾವೇನದ ಎಲ್ಲರೂ ವಿಶೇಷವಾಗಿ ಇತ್ತಿತ್ತಲಾಗಿ ಎರಡು ಮೂರು ನಾಲ್ಕು ವರ್ಷ ಹಿಡ್ಕೊಂಡು ಈ ಕಡೆ ಹಚ್ಚಿದವ್ರು ಎಲ್ಲ ಏನು ಮಾಡ್ಯಾರ ರೀ, ನಾಲ್ಕು ಫೂಟಿನ ಗಿಡ ಹಚ್ಕೊಂಡಾರ. ಅವ್ರು ಎಷ್ಟು ಕಡ್ಡಿ ಕಾಯಬೇಕು, ನಾವೆಷ್ಟು ಕಡ್ಡಿ ಕಾಯಬೇಕು ನೋಡಿರಿ. ನನಗೆ ಒಂದು ಸೈಡ ಇಪ್ಪತ್ತರಿಂದ ಇಪ್ಪತ್ತೆರಡು ಕಡ್ಡಿ ಬೇಕು, ಎರಡು ಸೈಡ್ ಅಂದಕ್ರೆ ನಲ್ವತ್ತರಿಂದ ನಲ್ವತ್ತೈದು ಕಡ್ಡಿ ಆಗ್ತದೆ. ಒಂದು ಗಿಡಕ್ಕೆ ಒಂದು ಕಡ್ಡಿಗೆ ಮೂರು ಗೊನೆ ಕಾಯ್ಕೊಂಡ ನಲ್ವತ್ತೈದರಿಂದ ನಲ್ವತ್ತಾರು ಕಡ್ಡಿ ಆಗ್ತದಲ್ಲ ರೀ. ಮ್ಯಾಲಿನ ಆರು ಕಡ್ಡಿ ಬಿಟ್ಟು ಬಿಡೋದ್ರಿ ಅದನ್ನು. ಅದು ನಮಗೆ ಸಿಗಂಗಿಲ್ಲ ಕಡ್ಡಿ, ಮ್ಯಾಚುರಿಟರೇ ಆಗಿರಂಗಿಲ್ಲ ಅಥವಾ ಏನಾರೇ ಪ್ರಾಬ್ಲಮ್ ಆಗಿರ್ತದೆ, ಸರಿಯಾಗರೇ ಒಡೆದಿರಲ್ಲ. ಒಂದು ವೇಳೆ ಒಡೆದ್ರೂ ಒಂದು ನಾಲ್ಕೈದು ಕಡ್ಡಿ ಗೊನೆ ಬಿಡಂಗಿಲ್ಲ ಅಂತೇಳಿ ನಾವು ಕನ್ಫರ್ಮ್ ಮಾಡ್ಕೊಂಡು ನಾಲ್ಕೇ ಕಡ್ಡಿ ಇದು ನಲ್ವತ್ತೇ ಕಡ್ಡಿ ಲೆಕ್ಕ ಇಟ್ಕೊಳ್ಳೋದು ನಾವು. ನಲ್ವತ್ತು ಕಡ್ಡಿ ಒಳಗೆ ಏನು ಮಾಡನ್ರಿ, ಏನದ ನಲ್ವತ್ತು ಕಡ್ಡಿಗೆ ಎರಡು ಗೊನೆ ಹಿಡ್ದೆ ಒಂದು ರೇಟ್ ಆಗ್ತದೆ ರೀ.
ನೂರಿಪ್ಪತ್ತು ಗೊನೆ, ನೂರ ಎಂಬತ್ತು ಗೊನೆ ಆಯಿತು. ಮೂರು ಗೊನೆ ಹಿಡ್ಕೊಂಡೇವಂದ್ರೆ ನೂರ ಇಪ್ಪತ್ತು ಗೊನೆ ಆಯಿತು. ನೂರ ಇಪ್ಪತ್ತು ಗೊನೆ ಅಂದ್ರೆ ಪ್ರತಿಯೊಂದು ಗೊನೆ ಮುನ್ನೂರು ಗ್ರಾಮ್ ಹಿಡೀರಿಲ್ಲ. ಏನೂ ಬೆಳೆದಿಲ್ಲ ಬೆಳೆದಿಲ್ಲ ಅಂದ್ರೆ ಮುನ್ನೂರು ಗ್ರಾಮ್ ಆರಾಮ್ ಬೆಳೀತದೆ. ಎಷ್ಟು ಕೆ ಜಿ ಆಯ್ತು ರೀ ನಿಮಗೆ? ಇಪ್ಪತ್ತು ಕೆ ಜಿ ಆರಾಮ್ ಸಿಕ್ತು. ನಾಲ್ಕು ಕೆ ಜಿಗೆ ಒಂದು ಕೆ ಜಿ ಮನುಕ್ ಮಾಡ್ಕೋರಿ, ಐದು ಕೆ ಜಿ ಆರಾಮಾಯಿತು. ಸುಮ್ಮನೆ ಊರದೇ ಕಡ್ಡಿ ಕಾಯ್ಕೊಂಡು, ಊರದೇ ಜಾಸ್ತಿ ಗೊನೆ ಬಿಡಿಸ್ಕೊಂಡು, ಜಾಸ್ತಿ ಖರ್ಚು ಮಾಡಿಕೊಂಡು, ಇಷ್ಟುದ್ದು ಜೀಯ ಮಾಡಿ ಇಷ್ಟುದ್ದು ಗೊನೆ ಹಿಗ್ಗಿಸ್ಕೊಂಡು, ಮುನ್ ಮುಂದಿನ ತುದಿದಿಟ್ಟೆಲ್ಲ ಮಮ್ಮಿಯಾಗಿ ಮತ್ತು ನೀರ್ಗಾಳಾಗಿ ಸುಗಾರ್ ಬರಲಾರ್ದೆ ಸೊಟ್ಟಾಗಿ ಶೆಡ್ಡೆಲ್ಲ ನಾಲ್ಕು ಶೆಡ್ ತುಂಬಿ ಏನದ ಮತ್ತು ರಾಶಿ ಮಾಡ್ದಕ್ಕೆ ನಮ್ಮ ಬಾಕ್ಸ್ ಎಲ್ಲ ಕೂಡಿ ಕಡ್ಮೆನೇ. ನಂದು ನಾಲ್ಕು ಶೆಡ್ ತುಂಬಿವು, ನಂದು ಇಷ್ಟೇ ಮಾಲಾಯಿತು. ಯಾಕೈತ್ರಿ? ಇಲ್ಲಿ ಮಾಡ್ಕೊಳ್ಳುವಂಥ ಒಂದು ಸಣ್ಣ ಮಿಸ್ಟೇಕ. ಮತ್ತು ಅದು ನಮ್ದು ಇಷ್ಟೇ ಮಾಲ್ ಯಾಕೈತೆ? ಅದೇ ಮಾಲ್ ತೊಗೊಂಡು ನಾವು ಮಾರ್ಕೆಟಿಗೆ ಹೋಗ್ತೇವೆ ರೀ, ಸೊಟ್ಟು ಅದ ರೀ, ಸುಗರ್ ಇಲ್ಲ ರೀ ಕಟ್ ಮಾಡೀರಿ, ಸುಗರ್ ಬರ್ನ ಕಟ್ ಮಾಡ್ಬೇಕಾಗಿತ್ತು ರೀ. ನಮ್ಮ ಮೇಲೆ ಒಂದು ಪಾಯಿಂಟ್ ನಮ್ಮ ಕಡೆ ತಿರುಗಿಸಿ ಅದೇನೋ ತಿರುಗು ತಿರುಮಂತ್ರ ಅಂತಾರಲ್ರಿ, ಆ ರೀತಿ ಇಟ್ಟು ನೂರು ರೂಪಾಯಿ, ಎಂಬತ್ತು ರೂಪಾಯಿ, ನೂರ ಹತ್ತು ರೂಪಾಯಿ ರೇಟ್ ಮಾಡ್ತಾರೆ. ಇದು ಯಾವುದು ಆಲಾರಂಗೆ ನಾವೇನದ ಪರ್ಫೆಕ್ಟಾಗಿ ಈ ರೀತಿ ಕಡ್ಡಿ ಕಾಯ್ಕೊಂಡು. ಆಮೇಲೆ ಇನ್ನೊಂದು ರೀ, ಈಗ ನಾಲ್ಕು ಫುಟಿನ ಗಿಡ ಹಚ್ಕೊಂಡಿರ್ತಾರಲ್ಲ ರೀ, ಅವ್ರು ಏನದ ಹದಿನೆಂಟರಿಂದ ಇಪ್ಪತ್ತು ಕಡ್ಡಿ ಕಾಯ್ಕೊಳ್ಳೋದ್ರಿ. ಅವ್ರಿಗೆ ಮೂವತ್ತರಿಂದ ಮೂವತ್ತಾರು ಗೊ ಕಡ್ಡಿ ಪರ್ಫೆಕ್ಟಾಗಿ ಸಿಗ್ತಾವೆ ಎರಡು ಸೈಡ. ಎರಡೆರಡು ಕಡಿದ್ರೆ ತೊಂಬತ್ತು ನೂರು ಗೊನೆ ಸಿಗ್ತದೆ ಅವ್ರಿಗೆ. ಅವ್ರದ್ದು ಪರ್ಫೆಕ್ಟಾಗಿ ಗೊನೆ. ನಾವು ಏನೂ ಮಾಡಲಿಲ್ಲ, ನಾವು ಖರ್ಚೇ ಮಾಡಿಲ್ಲ ಅಂದರೂ ತನ್ನ ಯಥಾಸ್ಥಿತಿ ಮುನ್ನೂರು ಗ್ರಾಮ್ ಆಗ್ತದೆ. ಮುನ್ನೂರು ಗ್ರಾಮ್ದಿಂದ ಅದು ಎಷ್ಟು ಆಗ್ತದೆ ಅನ್ನೋದು ನಿಮ್ಮ ಲೆಕ್ಕ ಗೊತ್ತೇ ಅದ, ನಾ ಎಷ್ಟೊತ್ತನೇ ಹೇಳೀನಿ ರೀ. ಈಗೇನದ ಒಂದು ಗಿಡದ ನಾ ಯಾವ ರೀತಿ ಪ್ಲ್ಯಾನ್ ಹಾಕ್ಕೊಂಡು ವಾನ್ಸ್ ತೆಗಿತೀನಿ, ಅದು ಯಾವ ಜಾಗನಾಗ ಕಡ್ಡಿ ಎಲ್ಲಿ ಬರ್ತದೆ ಅಕ್ಟೋಬರ್ ಟೈಮ್ದಾಗ. ಈಗಿನ ಪ್ಲ್ಯಾನ್ ಇರಬಾರ್ದು ರೀ ನಮ್ಗೆ. ಅಕ್ಟೋಬರ್ನಾಗ ಟೈಮ್ದಾಗ ಆ ಕಡ್ಡಿ ಎಲ್ಲೆಲ್ಲಿ ಇರ್ತದೆ, ಯಾವ ಜಾಗನಾಗ ಇರ್ತದೆ ಅನ್ನೋದ್ರ ಬಗ್ಗೆ ನಿಮಗೆ ಒಂದು ತೆಗೆದು ಅದು ಶೇಂಡಾ ಹೊಡೆದು ಆ ರೀತಿ ನಾ ತೋರಿಸ್ಬಿಡ್ತೀನಿ ರೀ ನಿಮ್ಗೆ. ಇದ್ದೇ ಜಾಗನಾಗ ಇಲ್ಲೇ ಗೊನೆ ಇರ್ತದೆ ಅನ್ನೋದು. ಈಗ ಸದ್ಯಕ್ಕೆ ನೋಡಿರಿ, ಒಂದು ಗಿಡ ನಿಮ್ಗೆ ನಾ ವಾನ್ಸ್ ತೆಗೆದು ತೋರಿಸ್ತೀನಿ ರೀ. ಮೊದಲೆಲ್ಲ ನಮ್ಗೆ ಆಡ ತಿಡ ಎಲ್ಲ ಸಿಕ್ಕಂಗೆ ಬೆಳೆದಿರ್ತಲ್ಲ ರೀ, ಸಣ್ಣ ಗುಂಜ ಎರಡು ತಪ್ಪಲ ಎಲ್ಲ ಮೊದಲು ತಕ್ಕೊಳ್ಳೋದು ನಾವು. ತಕ್ಕೊಂಡು ಒಳಗೆ ಇದ್ದದ್ದು ಹಿಂಗೆ ಅಡ್ಡ ಬಿದ್ದದ್ದು ಎಲ್ಲ ತಕ್ಕೊಳ್ಳೋದ್ರಿ. ಮೊದಲು ಶೇಂಡಾ ಹೊಡೋದಿಲ್ಲ, ಎರಡು ತಪ್ಪಲ ಬಡ್ಯಾಕಿಂದೆಲ್ಲ ತೆಗೆದು ನಮಗೆಲ್ಲ ಎಷ್ಟು ಫೋರ್ಸ್ ಇರ್ತಾವಲ್ಲ ರೀ ಕಡ್ಡಿ ಎಲ್ಲನೂ ಕೈಕೊಳ್ಳೋದು ಮೊದಲು ನಾವು. ಎಲ್ಲ ಕೈಕೊಂಡು ಏನು ಮಾಡ್ಕೊಂಡು ಬಿಡೋದ್ರಿ ನೋಡಿರಿ. ಎಲ್ಲ ಹಿಟ್ಟು ದೊಡ್ಡ ಎಲ್ಲ ಮುರಿದು ಮುರಿದು ತೆಗಿಯೋದು. ಯಾಕಂದ್ರೆ ಅದು ಎಷ್ಟರ ಬೆಳೆದು ಬಿಟ್ಟಿರ್ತಾವೆ ರೀ, ಕಣ್ಣು ಇರ್ತದ, ನಾವು ಕೊಟ್ಟಿರ್ತೀವಿ ಗೊಬ್ಬರ ಬೆಳೆದು ಬಿಟ್ಟಿರ್ತದೆ. ಏನದು ಎರಡೇ ತಪ್ಪಲು ತೆಗೆಯೋದು ರೀ, ಜಾಸ್ತಿ ತಪ್ಪಲು ತೆಗೆಯೋದಿಲ್ಲ. ಅದನ್ನೊಂದು ದೊಡ್ಡ ಸಮಸ್ಯೆನೇ ರೀ ನಮಗೆ. ಈಗ ಲೇಬರ್ಗೆ ಹೇಳಿಬಿಟ್ಟಿರ್ತೀವಿ, ಅವರು ಪಟ್ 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 ಮುರಿದು ತೆಗೆದು ಬಿಟ್ಟಿರ್ತಾರೆ. ಅದು ನಮ್ಗೆ ಏನಾಗ್ಬಿಡ್ತದೆ, ಜಾಸ್ತಿ ಕಡ್ಡಿ ಉಳ್ಕೊಂಡು ಬಿಡ್ತಾವೆ. ಉಳ್ಕೊಂಡು ಏನಾಗ್ಬಿಡ್ತದೆ ರೀ, ಈ ಮುಂದೆಲ್ಲ ಅಕ್ಟೋಬರ್ದಾಗ ದೊಡ್ಡ ಸಮಸ್ಯೆ ಮಾಡ್ಕೋತ ಕೂತ್ ಬಿಡ್ತದೆ.
ಇವು ನೋಡ್ರಿ ಈಗ ಇಂಥವು ನೋಡ್ರಿ ಇವೆಲ್ಲ ಸಣ್ಣಾಗಿ ಇವು ಫಸ್ಟ್ ಟೈಮ್ ಸ್ಪೀಡಾಗಿ ಬೆಳೆದಿದ್ರಿ ಇವೆಲ್ಲ. ಅವು ಸ್ಲೋ ಉಳಿತಾವ್ರಿ ಫಸ್ಟಿಗೆ ಬೆಳೆದಿದ್ದು. ನಾವು ಫಸ್ಟ್ ಟೈಮ್ ಒಂದು ಸ್ವಲ್ಪ ಪ್ಲಾಟ್ ಲೆವೆಲ್ ಅಲ್ಲೇ ತಂದು ಸಿಕ್ಸ್ ಬಿ ಲಿವೋಸಿನ ಹೊಡ್ಕೊಂಡಿರ್ತೇವಲ್ಲ ರೀ, ಆ ಟೈಮ್ದಾಗ ಅವು ಜರ ಸ್ಟಾಪ್ ಆಗಿರ್ತಾವೆ. ಸ್ವಲ್ಪ ಹೆಚ್ಚು ಸ್ಟಾಪ್ ಆಗೋದ್ರಾಗ ಇವು ಹಿಂದಿನವೆಲ್ಲ ಅದಕ್ಕೆ ಸ್ಪೀಡ್ ಬೆಳ್ಕೊಂಡು ಬಿಡ್ತಾವೆ ನಮ್ಗೆ. ನೋಡಿರಿ ಇವೆಲ್ಲ ಎಷ್ಟು ಮುರಿದೇರಿ ನಾವು ಒಂದೇ ಗಿಡದ್ದು. ಇನ್ನೂ ಇನ್ನೂ ತೆಗಿಬೇಕ್ರಿ ಇದ್ರಾಗ. ನೋಡಿರಿ ಇಂಥವೆಲ್ಲ ವೇಸ್ಟ್ ಇರ್ತಾವೆ. ಮೊದಲೆಲ್ಲ ವೇಸ್ಟ್ ಮುರಿಯೋ ಪ್ಲ್ಯಾನ್ ಹಾಕೋಬೇಕು ನಾವು. ಭಾಳ ಸೂಕ್ಷ್ಮ ಅದ ರೀ ಪ್ಲ್ಯಾನ. ಸ್ವಲ್ಪ ಪ್ಲ್ಯಾನ್ ಮ್ಯಾಲೆ ಕೆಲಸ ಮಾಡಿಬಿಟ್ಟೇವು ಅಂದ್ರೆ ನಮಗೆ ಖರ್ಚೇ ಬರೋಂಗಿಲ್ಲ. ಅಕ್ಟೋಬರ್ದಾಗ ನೋಡ್ರಲ್ಲ, ಸ್ವಲ್ಪ ಎಡವಟ್ಟು ಆಯ್ತಂದ್ರೆ ಎಷ್ಟು ನಮ್ಗೆ ಖರ್ಚು ಬರ್ತದೆ. ಒಂದು ಔಷಧ ಹೊಡಿಬೇಕಂದ್ರೆ ಎಷ್ಟು ಖರ್ಚು ಬರ್ತದೆ ರೀ ನಮ್ಗೆ, ನಿಮ್ಗೆ ಗೊತ್ತಿದ್ದದ್ದೇ ಅದ. ಜೋಡ್ ಕ ಜೋಡ್ ಕಡ್ಡಿ ಇರಬಾರ್ದು ರೀ ಒಂದು ತವಲಿ, ಏನಾದ್ರು ಸಿಂಗಲ್ ಸಿಂಗಲ್ಲೇ ಇರಬೇಕು. ಜೋಡ್ ಇದ್ದು ಅಂದ್ರೆ ಏನಾಗ್ಬಿಡ್ತದೆ, ಅದು ಗಡಿಚಾಗಿಬಿಡ್ತದೆ ನಮಗೆ ಮುಂದೆ. ನೋಡ್ರಿ ಈಗ ಇಷ್ಟೇ ನೋಡಿರಿ ನಮ್ಮ ಕೆಲಸ, ಏನು ಭಾಳ ದೊಡ್ಡದಿಲ್ಲ ರೀ. ನಿಮ್ಗೆ ಇವೆಲ್ಲ ಎಲ್ಲಿ ಇರ್ತದೆ ಕಡ್ಡಿ, ಹ್ಯಾಂಗೆ ಬೀಳ್ತದೆ, ಎಲ್ಲಿ ಯಾವ ಜಾಗನಾಗ ಗೊನೆ ಇರ್ತದೆ, ನಮಗೆ ಏನೇನು ಕೆಲಸ ಮಾಡ್ತದೆ, ನಾವು ಇದೇ ರೀತಿ ಯಾಕೆ ಕೈಕೋಬೇಕು ಅನ್ನೋದ್ರ ಬಗ್ಗೆ ಡಿಟೇಲಾಗಿ ನಿಮ್ಗೆ ತೋರಿಸ್ತೀನಿ ರೀ. ಒಂದು ನಿಮಿಷ ನಾ ಕಡ್ಡಿ ಲೆಕ್ಕ ಮಾಡಿ ನಿಮ್ಗೆ ಎಷ್ಟು ತೋರ್ಸೋಕೆ ಸ್ಟಾರ್ಟ್ ಮಾಡ್ತೀನಿ ರೀ. ನೋಡಿರಿ ಒಂದು ಸ್ವಲ್ಪ ಹಾರ್ಡ್ ಆಗ್ಯಾದ, ಜಲ್ದಿ ತೆಗಿಬೇಕಾಗಿತ್ತು ರೀ. ಸ್ವಲ್ಪ ಮಳೆ ಆಗೋಣ ಲೇಬರ್ ಬರ್ಲಿಕ್ಕೆ ಟೈಮಿಂಗ್ ಹೆಚ್ಚು ಕಡಿಮೆ ಮಾಡೋದ್ರಿಂದ ನಾಳೆ ಬರ್ತಾರೆ ರೀ. ಎರಡು ದಿವಸನಾಗ ಎಲ್ಲ ಮುಗಿಸ್ಬಿಡ್ತಾರೆ ನಮ್ಮ ಪ್ಲಾಟು. ಇದು ನಮ್ಗೆ ರೂಢಿನೇ ಆಗಿಬಿಟ್ಟದ ರೀ ಅದು. ನಾವು ಚೂಟದ್ರಾಗ ಅದು ಇಷ್ಟೇ ಎಲೆ ಇರ್ತದೆ, ನಮ್ಗೆ ಎಷ್ಟು ಬೇಕಾಗಿರ್ತಾವಲ್ಲ ಅಟ್ಟೆ ಎಲೆ ಉಳ್ಕೊಂಡು ಬಿಡ್ತದೆ ರೀ. ನೋಡ್ರಿ ಈಗ ನೀವೇನು ತೆಗೆದು ನೋಡಿದ್ರೆ ನಾಲ್ಕು ಅಥವಾ ತಪ್ಪಿದ್ರೆ ಐದು ಎಲೆ. ಇದು ಬ್ಯಾಡ್ರಿ, ಇದು ಇದು ಇರಲಿ. ನಾವು ಏನು ಮಾಡಿಬಿಡ್ತೀವಿ ರೀ, ಲೇಬರ್ಗೆ ಒಂದು ಎರಡು ತಾಸು ತನಕ ಭಾಳ ಚೆನ್ನಾಗಿ ಟ್ರೈನಿಂಗ್ ಕೊಟ್ಬಿಡ್ತೀವಿ ನಾವು. ಅವ್ರು ಪ್ರತಿ ವರ್ಷ ತೆಗ್ದವ್ರೇ ಇರ್ತಾರೆ ರೀ, ನಮ್ಮಲ್ಲಿ ಕೆಲಸ ಮಾಡಿದವರೇ ಇರ್ತಾರೆ. ಆದರೂ ನಾವು ಅವ್ರಿಗೆ ಒಂದು ಸ್ವಲ್ಪ ಟ್ರೈನಿಂಗ್ ಕೊಡ್ತೀವಿ ರೀ. ಯಾಕಂದ್ರೆ ಮರ್ತು ಬಿಡ್ತಾರೆ ರೀ. ಯಾರೇ ಆಗಲಿ ಸ್ವಲ್ಪ ಮರ ಮರುವಿನ ಶಕ್ತಿ ಜಾಸ್ತಿ ಇರ್ತದೆ. ಫಸ್ಟ್ ಟೈಮ್ ಆನ್ ಬಂದಿರ್ತದೆ. ಅದೇ ಒಂದು ಎರಡು ಕಲ್ಲ ಒಂದು ಹತ್ತು ಗಿಡ ತೆಗೆದ್ರಂದ್ರೆ ಏನಾಗ್ತದೆ, ಕರೆಕ್ಟ್ ಆಗಿಬಿಡ್ತದೆ. ಈಗ ನೋಡಿರಿ, ಇದಕ್ಕೆ ಎಷ್ಟು ಅದು ಅನ್ನೋದು ಎಳ್ಸ್ ಎಣಸ್ಕೊಳಮ್ರಿ. ಮೊದಲು ಒಂದು ಅಂದಾಜು ಲೆಕ್ಕ ಎಣಸ್ಕೊಳಮ್ರಿ. ರೀ ಒಂದು, ಎರಡು, ಮೂರು, ನಾಲ್ಕು ಇವು ಆ ಗಿಡದ್ದು ಅದಾವೆ ರೀ. ಇದೊಂದು ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಇದೊಂದು ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು. ನೋಡಿರಿ, ನಾ ಸುಮ್ಮ ನಾ ಏನು ಎಣಿಸಿಲ್ಲ ಬಿಟ್ಟಿಲ್ಲ, ನಿಮ್ಮ ಮುಂದೆ ತೋರಿಸುವಂತೆ ತೆಗ್ದೀನಿ ರೀ. ಇಪ್ಪತ್ತು ಕಡ್ಡಿ ಆಯ್ತಲ್ಲ ರೀ. ಈ ಇಪ್ಪತ್ತು ಕಡ್ಡಿ ಒಳಗೆ ಇಲ್ಲಿ ನೋಡಿರಿ, ನಾ ಹೆಂಗೆ ಪ್ಲ್ಯಾನ್ ಹಾಕಿ ತೆಗ್ದೀನಿ. ಈ ಸೈಡ್ ಇಪ್ಪತ್ತು ಕಡ್ಡಿ ನೋಡಿರಿ ಎಷ್ಟು ಇದು ಅದ. ಇವೆಲ್ಲ ಮೊದಲು ಮುರ್ಕೊಂಡು ಬಿಡೋದು ರೀ. ಸಣ್ಣ ಇದ್ದಂಥದ್ದು ಎಲ್ಲ ತಕ್ಕೊಂಡು ಬಿಡೋದು. ನೋಡಿರಿ, ಎಲ್ಲ ಸಗಣಿ ಎಲ್ಲ ಯಾವ ಇಟ್ಕೋಬೇಡ್ರಿ ಇವು. ಇವೇನದ ನಮ್ಗೆ ಸ್ಟೆಮ್ ಬೋರ್ ಮೇಯ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಆತು. ಒಟ್ಟು ಜೋಡ್ ಕಡ್ಡಿ ಇಟ್ಕೊಳ್ಳೋದಿಲ್ಲ ನೋಡಿರಿ. ಯಾಕಂತಂದ್ರೆ ನಾವು ಚಟ್ನಿ ಮಾಡಿರ್ತೀವಲ್ಲ ರೀ ಏಪ್ರಿಲ್ ಟೈಮ್ದಾಗ, ಎರಡು ಕಣ್ಣು ಇಟ್ಟು ಹೊಡೆದಿರ್ತೀವಿ. ಒಂದು ಸಣ್ಣ ಕಣ್ಣು ಇರ್ತದೆ, ಒಂದು ದೊಡ್ಡ ಕಣ್ಣು ಇರ್ತದೆ. ಅದು ನಾವು ನೀರು ಬಿಡೋ ಅಥವಾ ಔಷಧ ಗೊಬ್ಬರ ಪ್ರೆಷರ್ಕಾಗಿ ಎಲ್ಲ ಬೆಳೆದು ಬಿಟ್ಟಿರ್ತದೆ. ಅದು ಅದೇನಾಗಿಬಿಡ್ತದೆ ರೀ, ಎರಡೂ ಕೈಕೊಂಡು ಬಿಟ್ಟೇವು ಅಂದ್ರೆ ನಮ್ಗೆ ಆ ಜಾಗನಾಗ ದೊಡ್ಡ ಸಮಸ್ಯೆ ಆಗಿಬಿಡ್ತದೆ. ಒಂದೊಂದು ಈಗ ಮಳೆ ಆಗನ ಚಿಗಿತ್ ಬಂದಾವ. ಯಾಕಂತಂದ್ರೆ ಫುಲ್ ಹಸಿಯಾಗಿಬಿಟ್ಟದಲ್ಲ ರೀ, ಹಿಂಗಾಗಿ ಮಳೆ ಆಗನ ಚಿಗಿತ್ ಬಂದಾವ ಅಷ್ಟು. ನೋಡಿರಿ, ಈಗ ಪರ್ಫೆಕ್ಟ್ ಆಯಿತು. ಇನ್ನು ಶೇಂಡಾ ಹೊಡ್ಕೋತ ಹೋಗ್ಬಿಡ್ತೀನಿ ರೀ. ನಿಮ್ಮ ಕಡ್ಡಿ ಎಸಗೆ ಅದು ಅನ್ನೋದು ನೋಡಿರಿ, ನಾನಂತೂ ಎಣಿಸಿಲ್ಲ ಎಷ್ಟು ಅದು ಅನ್ನೋದು ನಿಮ್ಗೆ ಲೆಕ್ಕ ಸಿಕ್ಬಿಡ್ತು. ಅದೊಂದು ಪ್ರಾಕ್ಟೀಸೇ ಆದಂಗೆ ಆಗಿಬಿಟ್ಟದ ರೀ. ಈಗ ಇಲ್ಲೊಂದು ಎರಡು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಇಟ್ಟು ಪ್ಲ್ಯಾನ್ ರೀ. ಇದ್ರಾಗ ಏನದ, ಈ ಶೇಂಡಾ ಹೊಡಿತೀನಿ ನೋಡಿರಿ ಇವಕ್ಕೆಲ್ಲಕ್ಕೆ. ನಿಮ್ಗೆ ಎಲ್ಲೆಲ್ಲಿ ಯಾವ ಕಡ್ಡಿ ಯಾವ ಜಾಗನಾಗ ಇರ್ತದೆ ಅನ್ನೋ ಸತಿ ಹೇಳ್ತೀನಿ ರೀ ನಿಮ್ಗೆ. ಒಂದು ನಿಮ್ ಸ್ವಲ್ಪ ವಿಡಿಯೋ ಮುಂದುವರ್ಸಲಾರ್ದೆ ನೋಡಿರಿ.
ನೋಡಿರಿ ಸದ್ಯಕ್ಕೆ ಇಲ್ಲಿ ನೋಡ್ರಿ, ತಂತಿ ಮ್ಯಾಲೆ ಎಷ್ಟು ಕಡ್ಡಿ ಅದಾವ, ತಂತಿ ತೆಳಗೆ ಎಷ್ಟು ಅದಾವ ರೀ? ಒಂದು, ಎರಡು, ಮೂರು, ನಾಲ್ಕು ತಂತಿ ತೆಳಗೆ ರೀ. ಇವು ಇಲ್ಲಿ ಜೊತೆ ಆಡ್ತಾವೆ. ಆಮೇಲೆ ಈಗ ಮ್ಯಾಲೆ ಎಷ್ಟು ಅದಾವೆ ರೀ? ಇದೊಂದು ಅಡ್ಡ ಐತ್ರಿ. ಇದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಇದು ಆ ಕಡೆ ಹೋಗ್ತದೆ ರೀ. ಇದು ಎಂಟು, ಇದು ಒಂಬತ್ತು, ಇದೊಂದು ಹತ್ತು. ಇವು ತಂತಿ ಮ್ಯಾಲೆ ಹಿಂಗೆ ಬಂದುಬಿಡ್ತಾವೆ ರೀ. ಆಮೇಲೆ ಇಲ್ಲಿ ಒಳಗೆ ಒಳಗೆ ನೋಡ್ರಿ, ಇಲ್ಲಿ ಒಳಗೆ ಎಷ್ಟು ಅದಾವ? ಇದು ಒಂದು, ಇದು ಎರಡು, ಇಲ್ಲೊಂದು ಮೂರು, ನಾಲ್ಕು, ಇದೊಂದು ಐದು, ಐದು ಒಳಗೆ ಅದಾವ. ಇವೇನಾಗ್ಬಿಡ್ತದೆ ನಮ್ಗೆ ಎಲ್ಲ ಕಡೆ ಬಯಲಾಗಿಬಿಡ್ತದೆ. ಈಗ ಏನದ, ಇವು ಒಂದು ತೊಡೆ ಹೊರಗಿರ್ತಾವೆ, ಇವು ಒಳಗಿನ ತಂತಿಗೆ ಇರ್ತಾವೆ, ಇವು ಮ್ಯಾಲಿನ ತಂತಿಗೆ ಇರ್ತಾವೆ. ಆಮೇಲೆ ನಮಗೆ ಮುಂದೆ ಇದೇನದ ಜಾಸ್ತಿ ಗಡಿಚಾಗಂಗಿಲ್ಲ, ಏನದ ಜಾಸ್ತಿ ನಮಗೆ ಉದ್ದನೂ ಕಡ್ಡಿ ಆಗಲಿಲ್ಲ, ಇವು ಪರ್ಫೆಕ್ಟಾಗಿ ಕಡ್ಡಿ ಆಗಿಬಿಟ್ಟು ನಮ್ಮ ಇದು. ಈ ರೀತಿ ಮಾಡ್ಕೊಂಡು ಬಿಟ್ಟೆವು ಅಂದ್ರೆ ಏನಾಗ್ಬಿಡ್ತದೆ ರೀ, ನಾವು ಈ ರೀತಿ ಪ್ಲ್ಯಾನ್ ಹಾಕೋಬೇಕು ನಾವು. ಹಾಂ, ಇದು ಒಳಗಿನ ಕಡ್ಡಿ, ಹೊರಗಿನ ಕಡ್ಡಿ, ಈ ನಾವು ಬ ನಮ್ಮಲ್ಲಿ ಕೆಲಸ ಮಾಡೋ ಲೇಬರ್ಗೆ ಈ ರೀತಿ ಟ್ರೈನಿಂಗ್ ಕೊಡೋದು ರೀ. ಟ್ರೈನಿಂಗ್ ಒಂದು ಸಾರಿ ಮಾಡಿಕೊಟ್ಟೆವು ಅಂದ್ರೆ ಏನಾಗ್ಬಿಡ್ತದೆ ರೀ, ನಮ್ಗೆ ಪರ್ಫೆಕ್ಟಾಗಿ ಕೆಲಸ ಮಾಡಿಬಿಡ್ತಾರೆ. ಯಾರ ಪ್ಲಾಟ್ನಾಗೂ ಅವರು ಇದು ಮಾಡಂಗಿಲ್ಲ ರೀ, ಹೆಚ್ಚು ಕಡಿಮೆ ಆಗಲ್ಲ, ಒಂದೇ ಕೈ ಹಿಡ್ಕೊಂಡು ಹೋಗಿಬಿಡ್ತಾರೆ ಅವರು. ಆ ರೀತಿ ಮಾಡಿಕೊಂಡು ಈ ರೀತಿ ನಾವು ಪ್ಲ್ಯಾನ್ ಹಾಕಿ ವಾಸ್ ತೆಗೆದು ಬಿಟ್ಟೇವಂದ್ರೆ ಏನದ ಸ್ಪೀಡಾಗಿ ನಮ್ಮ ಪ್ಲಾಟ ನಮ್ಗೆ ಯಾವ ರೀತಿ ಬೇಕಲ್ಲ ಆ ರೀತಿ ಕಡ್ಡಿ ಆಗಿಬಿಡ್ತದೆ ರೀ. ಈ ವಿಡಿಯೋ ಇಲ್ಲಿಗೆ ಮುಗ್ಸೋಣಂತ. ನಮಸ್ಕಾರ.